ನಮಸ್ಕಾರ ವೀಕ್ಷಕರೇ, ಮಡಿಲು ಚಾನೆಲ್ಗೆ ಸ್ವಾಗತ. ಇವತ್ತೊಂದು ಹೊಸ ರೆಸಿಪಿ ಮಾಡ್ತಾ ಇದ್ದೇನೆ, ಬೀಟ್ರೋಟ್ ಪಲ್ಯ. ತುಂಬ ಈಸಿಯಾಗಿ ತುಂಬ ಸರಳವಾಗಿ ಮಾಡುವಂಥ ಒಂದು ಪಲ್ಯ. ಇದನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಳ್ಳೋದು. ಆಮೇಲೆ ಒಂದು ಟೊಮೆಟೊ, ಒಂದು ಈರುಳ್ಳಿ ತಗೊಂಡಿದ್ದೆ, ಅದನ್ನು ಸಣ್ಣ ಸಣ್ಣ ಕಟ್ ಮಾಡೋದು. ಕಟ್ ಮಾಡಿ ಆ ಬೀಟ್ರೂಟನ್ನು ಒಂದು ಕುಕ್ಕರಲ್ಲಿ ಹಾಕಿದ್ದೆ. ಆ ಕುಕ್ಕರಿಗೆ ಬೀಟ್ರೋಟು, ಈರುಳ್ಳಿ ಮತ್ತು ಟೊಮೆಟೊ ಇವು ಮೂರನ್ನು ಹಾಕಿ ಒಂದು ಸ್ವಲ್ಪವೇ ಸ್ವಲ್ಪ ನೀರು ಹಾಕಬೇಕು. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು, ಅರ್ಧ ಗ್ಲಾಸ್ ಸಾಕು. ಆನಂತರ ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಹಾಕಿ ಕುಕ್ಕರನ್ನು ಕ್ಲೋಸ್ ಮಾಡಿ ಎರಡು ವಿಸಿಲು ಕೂಗಿಸ್ಬೇಕು. ಎರಡು ವಿಸಿಲ್ ಕೂಗಿದ್ರೆ ಸಾಕಿದು. ನೋಡಿ, ಎರಡು ವಿಸಿಲ್ ಕೂಗಿ ತುಂಬ ಚೆನ್ನಾಗಿ ಕುದ್ದಿದೆ. ತುಂಬ ಸಾಫ್ಟು ಆಗಲಿಲ್ಲ, ಎಷ್ಟು ಬೇಕಷ್ಟೇ ಕುದ್ದಿದೆ ಇದು. ಈಗ ಒಂದು ಬಾಣಲೆಗೆ ತೆಂಗಿನೆಣ್ಣೆ ಹಾಕ್ಕೊಂಡು, ನೀವು ಯಾವ ಎಣ್ಣೆ ಉಪಯೋಗಿಸ್ತೀರಿ ಆ ಎಣ್ಣೆ ಉಪಯೋಗಿಸ್ಕೊಳ್ಳಿ. ನಾನು ತೆಂಗಿನ ಎಣ್ಣೆಯನ್ನು ಉಪಯೋಗಿಸ್ತಾಯಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಚಟ್ಪಟ ಅಂತ ಹೇಳಿದ ಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೆ. ಈಗ ಬೆಳ್ಳುಳ್ಳಿ ಹಾಕಿ ಆದಮೇಲೆ ಸ್ವಲ್ಪ ಕರಿಬೇವು, ಕರಿಬೇವು ಹಾಕಿ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋದು. ಒಗ್ಗರಣೆ ರೆಡಿ ಆದಮೇಲೆ ಆ ಕುದ್ದಿರುವಂಥ ಬೀಟ್ರೋಟನ್ನು ಅದಕ್ಕೆ ಸೇರಿಸ್ಬೇಕು. ಹೀಗೆ ಸೇರಿಸಿ ಆದಮೇಲೆ ಸ್ವಲ್ಪ ಕೈ ಆಡಿಸ್ಬೇಕು. ಅದಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿಯನ್ನು ಹಾಕಬೇಕು. ಒಂದು ಎರಡು ಮೂರು ಸ್ಪೂನ್ ಹಾಕಿದ್ದೆ. ಬೀಟ್ರೋಟ್ ಸ್ವಲ್ಪ ಸ್ವೀಟ್ ಇರುತ್ತೆ, ಆದ್ದರಿಂದ ಸ್ವಲ್ಪ ಖಾರವನ್ನು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಅದಕ್ಕೆ ಆವಾಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ, ಇವಾಗ ಒಂದು ಸ್ವಲ್ಪ ಕಡಿಮೆ ಆದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಿಮಗೆ ಹೇಗೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪದು. ಅದನ್ನು ಹಾಕಿ ಸ್ವಲ್ಪ ಕೈ ಆಡಿಸಿ ಒಂದು ಸ್ವಲ್ಪ ಹೊತ್ತು ಕುದಿಬೇಕದು. ಕುದ್ದಾದಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಗರಂ ಮಸಾಲೆ, ಗರಂ ಮಸಾಲೆ ಹಾಕಿ ಸ್ವಲ್ಪ ಕೈ ಆಡಿಸ್ಕೊಳ್ಳಿ. ಈಗ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ತಾಯಿದ್ದೆ. ನಿಮಗೆ ಯಾರಿಗೆ ತೆಂಗಿನ ತುರಿ ಇಷ್ಟ ಇಲ್ಲದವರು ಬಿಡ್ಬೋದು. ತೆಂಗಿನ ತುರಿ ಯಾರಿಗೆ ಇಷ್ಟ ಆಗಲಿಲ್ಲ ಅಂದರೆ ಅದೇನು ಹಾಕಬೇಕಂತೇನಿಲ್ಲ. ನಮಗೆ ತುಂಬ ಅಂದರೆ ತೆಂಗಿನ ತುರಿ ಹಾಕಿದರೆ ಅದೊಂಥರ ಟೇಸ್ಟ್ ಚೆನ್ನಾಗಿ ಬರುತ್ತಂತ ನಾನು ಹಾಕೋದು. ನಿಮ್ಗೆ ಬೇಡ ಅಂದರೆ ಬಿಡಿ. ಒಂದು ಸ್ವಲ್ಪ ಕೈ ಆಡಿಸಿ ಆದಮೇಲೆ ಈಗ ಅದೆಲ್ಲ ಹೊಂದ್ಕೊಳ್ಬೇಕು. ನೋಡಿ ಹೇಗೆ ಚೆನ್ನಾಗಿ ಬಂದಿದೆ ಈಗ. ಈಗ ಒಂದು ಸ್ವಲ್ಪ ಅದನ್ನು ಕ್ಲೋಸ್ ಮಾಡುವ. ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಅದು ಎಲ್ಲ ಪಲ್ಯ ಎಲ್ಲ ಕುದ್ದು ಸೆಟ್ ಆಗಬೇಕದು. ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು. ಆಮೇಲೆ ಅದನ್ನು ನೋಡುವ ಕುದ್ದಿದೆ ಏನಂತ. ನೋಡಿ ಈಗ ಕುದ್ದಿದೆ ಅದು, ತೆಗಿತಾ ಇದ್ದೆ ನಾನು. ನೋಡಿ ತುಂಬ ಚೆನ್ನಾಗಿ ಬಂದಿದೆ, ಕುದ್ದೆಲ್ಲ ಸೆಟ್ಟಾಗಿದೆ ಅದು.
ಈಗ ಬೀಟ್ರೋಟ್ ಪಲ್ಯ ರೆಡಿಯಾಗಿದೆ. ಹೀಗೆ ನನ್ನ ಹೊಸ ಹೊಸ ವಿಡಿಯೋ ನೋಡಲು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಮಡಿಲು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನಾ ಇದನ್ನು ದೋಸೆ, ಅನ್ನ, ಚಪಾತಿ ಜೊತೆ ತಿನ್ನಲು ಸರ್ವ್ ಮಾಡ್ತೇನೆ. ನೀವು ಹಾಗೆ ಯಾವುದ್ರ ಜೊತೆಯೂ ತಿನ್ಬೋದು, ಅದನ್ನು ಅನ್ನದ ಜೊತೆಯೂ ಚೆನ್ನಾಗಾಗಿರುತ್ತದೆ. ಹೀಗೆ ಬೀಟ್ರೋಟ್ ಪಲ್ಯ ಮಾಡಿ ತುಂಬ ಸುಲಭವಾಗಿ ಈಸಿಯಾಗಿ ಮಾಡುವಂಥ ರೆಸಿಪಿ ಇದು. ನಾನು ಚಪಾತಿ ಮಾಡಿದ್ದೆ, ಅದ್ರ ಜೊತೆ ಸರ್ವ್ ಮಾಡಿದ್ದೆ. Thank you.